ಜಿಟಿಜಿಟಿ ಮಳೆ ಒಂದು ಕಡೆ, ಇತ್ತ ಸಂಪೂರ್ಣವಾಗಿ ಕೆಸರುಮಯ ಆದ ಗ್ರಾಮದ ರಸ್ತೆ. ಕಳೆದ 15 ವರ್ಷದಿಂದ ದುರಸ್ತಿ ಭಾಗ್ಯ ಕಾಣದ ಗ್ರಾಮ ಇದು. ವಿಜಯನಗರದ ಕೋಗಳಿ ಗ್ರಾಮಕ್ಕೆ ಸಂಪರ್ಕಿಸುವಂತಹ ರಸ್ತೆಯ ಪರಿಸ್ಥಿತಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಕಾಲೇಜಿನ ವಿದ್ಯಾರ್ಥಿಗಳು, ರೈತರು ಇಲ್ಲಿ ಪ್ರತಿನಿತ್ಯ ಪ್ರಯಾಣ ಮಾಡೋದೇ ಬಲು ಕಷ್ಟ ಆಗೋಗಿದೆ. ಮಳೆ ಬಂದ್ರೆ ಸಾಕು, ಸಂಪೂರ್ಣವಾಗಿ ಕೆಸರುಮಯವಾಗಿಬಿಡುತ್ತೆ ಈ ರಸ್ತೆ. ಈ ರಸ್ತೆಯಲ್ಲಿ ಸಂಚಾರ ಮಾಡೋದು ಹೇಗೆ ಅಂತ ಗ್ರಾಮಸ್ಥರು ಈಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೋಗಳಿ ಗ್ರಾಮದ ಜನರ ದೈನಂದಿನ ದುಸ್ಥಿತಿ ಈ ರೀತಿ ಇದೆ. ಬೈಕ್ ಸವಾರರಿಗಂತೂ ನಿತ್ಯ ನರಕಯಾತನೆ ಅಂತಾನೆ ಹೇಳಬಹುದು. ಅದರಲ್ಲೂ ಗರ್ಭಿಣಿಯರಿಗೆ ತುರ್ತು ಚಿಕಿತ್ಸೆಗಾಗಿ ಆಗಮಿಸುವಂತಹ ಆಂಬ್ಯುಲೆನ್ಸ್ಗೂ ಕೂಡ ಈ ರಸ್ತೆ ತೊಡಕಾಗಿದೆ. ರಸ್ತೆಯಲ್ಲಿ ಓಡಾಡುವಂತಹ ಜನರಿಗೆ ಅವರ ಪರಿಸ್ಥಿತಿಯಂತೂ ಅಧೋಗತಿ ಅಂತಾನೆ ಹೇಳಬಹುದು. ಇಷ್ಟು ಮಟ್ಟಿಗೆ ತಲುಪಿದ್ರೂ ಕೂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾತ್ರ ಯಾರು ಕ್ಯಾರೆ ಅಂತ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.